ನಿ ಏನು ಮಾಹಲಿಲ್ಲ ಅವರೇ ನಾನು ನೀನು ಏನಾದ್ರ ಕ್ಲಿಯರ್ ಆಗಿ ಅಂತ ಅಷ್ಟೇ ಆಗಿತ್ತು ಅಂದ್ರೆ ಎಲ್ಲಾ ಬಿಜનેસ ಯಾರು ಮಾಡ್ತೀನಿ ಹೇಳಮ್ಮ ಏನು ಹೇಳಮ್ಮ ತಾಯಿ ತಾಯಿ ಏನಕ್ಕೆ

ಅವರು ಫೋನ್ ನಂಬರ್ ತಕೊಂಡ್ರು ನೀವು ನೀವು ಅವರು ಕಾಂಟ್ಯಾಕ್ಟ್ ಅಲ್ಲಿ ಮಾತಾಡ್ತಿದ್ರ ಅವಾಗ ಮಾತಾಡಿಲ್ಲ ಅಂದ್ರೆ ನಾನು ಸೋತಾಯ್ತೀನಿ ಇಲ್ಲಾಂದ್ರೆ ನಿಮಗೆ ಏನಾರು ಮಾಡ್ತೀನಿ ನಾನು ಬೇಕೇ ಬೇಕು ಅಂತ ಫುಲ್ ನನಗೆ ಟಾರ್ಚರ್ ಕೊಟ್ಟಿರೋದು ಅವ್ನು ಯಾವ ಊರವನು ಓಲಿ ಬಲರಾಮ ಕೋಟೆ ಅಂದ್ರೆ ನಾವ್ ಎಲ್ಲೋ ಹುಡ್ಕೊಂಡ ತಾಯಿ ಊರು ಹೇಳು ಅವ್ರ ಊರ್ ಯಾವ ಊರ ಯಾವ ಊರವ್ರು ಕೋಟೆ ತಾಲೂಕಲ್ಲಿ ಯಾವ ಊರು ತಾಯಿ ಬಲವಂತವಾಗಿ ನಿಮ್ಮನ್ನ ಪರಿಚಯ ಮಾಡ್ಕೊಂಡು ಐದು ವರ್ಷ ಕೇಳಮ್ಮ ನಾನು ಹೇಳೋದು ಕೇಳ್ಕೊಳಿತಾಯಿ ಬಲವಂತವಾಗಿ ನೀವು ಪರಿಚಯ ಮಾಡ್ಕೊಂಡು ನಾನು ಹೋಗ್ತೀನಿ ನಾನು ಹಂಗೆ ಹೇಳ್ತೀನಿ ಹಿಂಗೆ ಹೇಳ್ತೀನಿ ಅಂದಾಗಲಾತವೆ ನೀವು ಅವ್ರ ದಿವಸದಲ್ಲಿ ಮಾತಾಡಬೇಕಾದ್ರೆ ಯಾವ ಊರವ್ರು ಹೆಸರೇನು ತಂದೆ ಹೆಸರೇನು ತಾಯಿ ಹೆಸ್ರೇನು ಏನು ಅಂತ ಕೇಳ್ಕೊಂಡಿಲ್ವ ನೀವು ಅವ್ರನ್ನ ಎಲ್ಲ ತಿಳ್ಕೊಂಡಿದೆ ಹೇಳು ನಿಜ ಹೇಳು ಎರಡು ವರ್ಷ ದಿನ ಅಂದರೆ ಎರಡು ವರ್ಷ ದಿನವೂ ಫೋನ್ ಮಾಡಿದ್ದೀನಿ ನಾನು ಹಬ್ಬದ ದಿನ ಫೋನ್ ಮಾಡಿದ್ದು ಮೆಸೇಜ್ ಮಾಡಿದ್ದುನು ಅಷ್ಟೇ ಅದು ನಮ್ಮ ನಾನು ಮೆಸೇಜ್ ಮಾಡಕ್ ಹೋಗ್ಬೇಡಿದ್ವಿ ಯಾವುದೇ ಮೆಸೇಜ್ ಮಾಡ್ಬೇಡ ನಮ್ಮ ಅಣ್ಣ ಇರ್ತೀನಿ ನನ್ನ ಅಣ್ಣ ಅವಳೇ ಮೆಸೇಜ್ ಮಾಡಿದ್ದು ತಾಯಿ ಮೂರು ಜನ ಊರಲ್ಲೇ ಗೊತ್ತಾಗಿತ್ತು ಇವ್ರಿಗೆ ಮಾತಾಡಬೇಡ ಅಂದ್ರೆ ಸರಿ ಆಯ್ತು ಅಂತಂದಿ ಅಷ್ಟೇ ನಿನ್ ಫೋನ್ ನಾನು ಬೇಕು ಅಂದ್ರೆ ನೀನು ಇಲ್ಲಿಗೆ ಬಾ ಫೋನ್ ಕೊಡ್ತೀನಿ ಅಂತಂದ ಇವರ ಕಳಿಸರು ಫೋನ್ ಇಸ್ಕೋಬೇಕು ಹೋಗೋ ಅಂತಂತ ಎಲ್ಲಿಗೆ ಬೇಗurde ಫೋನ್ னீಸ್ಕೊಂಡಿದ ಅವನೆ ಹ್ಮ್ ಯಾರ್ ನಿಮ್ ಫೋನ್ னீಸ್ಕೊಂಡಿದನಾ ನಾನು ಫೋನ್ னீಸ್ಕೊಂಡಿದ ನೀನು ಕೊಟ್ಟಿದ್ರೆ ನಿಮ್ ಫೋನ್ ಅವನಿಗೆ ಅವನೇ ಯಾಕೆ ಫೋನ್ ಫೋನ್ ಕೊಡು ಅಂದ್ಬಿಟ್ಟು ಅವನು ಪರಿಚಯ ಆದ ನಂತರ ನೀವು ಅವ್ರನ್ನ ಭೇಟಿ ಸುಮಾರು ಸರಿ ಭೇಟಿ ಮಾಡಿದ್ರ ಇಲ್ಲ ಸರ್ ನಮ್ಮ ಅಣ್ಣ ನಮ್ಮ ಅಣ್ಣ ಇಡ್ತೀನಿ ಏನು ಇಲ್ದೇನೆ ಫೋನ್ ಹೆಂಗ್ ಕಿತ್ಕೊಂಡು ಇಲ್ಲಿಗೆ ಬಂದ್ ಕಿತ್ಕೊಂಡು ಹೋಗಿದ್ನ ನೀನ್ ಯಾಕ ಬೇರೆ ಶಿಕ್ಷೆ ನೀನ್ ಇರೋದ್ರಲ್ಲಿ ಹೇಳ್ಬಿಡು ಈಗ ನಿಮ್ಗೆ ನೀವು ಅವರು ಒಂದು ಸುಮಾರ್ ಬಾರಿ ಅವ್ರನ್ನ ಮೀಟ್ ಮಾಡಿದ್ರಿಯಾ ಒಂದ್ಸಲಿ ಉಳ್ಳಿ ಮೀಟ್ ಮಾಡಿದ್ ಸರ್ ನಮ್ಮ ಅಣ್ಣ ಇಡ್ತೀನಿ ಕರೆಸ್ತಿದ್ದೆ ನಾನು ಬೇಡ ಕರೆಸ್ಬೇಡ ಇದೆಯಲ್ಲ ನನ್ ಕೇಳ್ತಾಯಿ ನಿಮ್ಮ ನೀವು ನಿಮ್ ಯಜಮಾನ್ರು ಮಾಡ್ಸಕ್ ನೀ ಆಧಾರ್ ಕಾರ್ಡ್ ಮತ್ತೆ ಸರ್ಟಿಫಿಕೇಟ್ ಮಾಡ್ಸಕ್ ಹೋದ್ರಿ ಅಲ್ಲಿಗೆ ಮಾತಾಡ್ತೀವಿ ಹೇಳಮ್ಮ ಇಲ್ಲಿ ನಾನ್ ಹೇಳದ್ನೇ ನೀನ್ ಕೇಳ್ಕತ ಇಲ್ವಲ್ಲ ತಾಯಿ ನಿಮ್ಮ ನಿಮ್ಗೆ ಪರಿಚಯ ಆದ ಪರಿಚಯ ಆಗ್ಬಿಟ್ಟು ನಿಮ್ ನಂಬರ್ ಆಧಾರ್ ಕಾರ್ಡ್ ತಕೊಂಡು ನಿಮ್ ನಂಬರ್ ತಕೊಂಡ್ ಸ್ವಲ್ಪ ಕೇಳ್ಕಮ್ಮ ನಾನು ಹೇಳದ್ನ ಕೇಳದಿಲ್ವಲ್ಲಮ್ಮ ನೀನು

ನನ್ನ ಫೌಳು ಹೆಂಗಮ್ಮ ಮಾಡ್ತಾಳೆ ಅವ್ರಿಗೆ ಮೆಸೇಜ ಅವ್ಳು ಪರಿಚಯ ಇದ್ದಾ ಮೆಸೇಜ್ ಆವ್ಳೇ ಸಹ ಯಾಕೆ ತಾಯಿ ನಿಮ್ಮ ನೀವು ಅವ್ರ ವಿಚಾರ ಗೊತ್ತಿದೆ ಮೊಬೈಲಿಂದ ನಾನು ಹಿಂಗೆ ಬತ್ತಾ ಮೆಸೇಜ್ ಒನ್ ಗಂಟೆ ಸರಿ ನಿಮ್ಗೆ ಬ್ಯಾಡಂದ್ರೆ ನಾನು ನಾನು ಮಾತಾಡ್ತೀನಿ ಅಂದ್ಬಿಟ್ಟು ನನ್ನ ಹೆಸರು ಅವ್ಳ ಮೆಸೇಜ್ ಮಾಡಿದ್ದು ಸ ಅದನ್ನ ಹೇಳಿ ಹಂಗಂತ ನಿಮ್ಮ ಅವ್ರ್ಗೆ ಹೇಳ್ಕೊಂಡಿದ್ರು ಹಿಂಗೆ ಬರ್ತಾಯಿದೆ ಅಂತ ಹೇಳ್ಕೊಂಡಿದ್ರಿ ಯಾ ಹಿಂಗೆ ಬತ್ತಾಯಿದೆ ಅಂತ ಹೇಳಿದಿ ಸರ್ ಇವಾಗ ನೀನು ಇವತ್ತು ಮಾತಾಡ್ತಿದ್ದೆ ಅವನ ಜೊತೆಲೆ ಈಚಾ ಅವನು ನನ್ನ ಜೊತೆ ಬಂದ್ಬಿಡು ಇನ್ನೊಂದು ಹದಿಮೂರು ದಿನ ನಿನ್ಗೆ ಟೈಮ್ ಕೊಡ್ತೀನಿ ನಿಂಗೆ ಗಣ್ಣ ಮಕ್ಕಳೆಲ್ಲ ಬಿಟ್ಬಿಟ್ಟು ಬಂದ್ಬಿಡು ಅಂತ ಹೇಳ್ತೇನೆ ಇವತ್ತು ಮಾತಾಡ್ತೀನಿ ಅಂತ ಆಯಿತು ಈಗ ಮಾತಾಡಾದ ನಂತರ ನೀವು ಒಳಗಡೆ ಬಂದ್ರಿ ಅಲ್ಲಿಗೆ ಬಂದು ನನ್ಗೆ ಬಂದು ಮಲಿಕಂಡಿ ಸರ್ ಮಾತಾಡ್ತೀನಮ್ಮ ನೀವು ಮಾತಾಡ್ಕೊಂಡ್ರಿ ನೀವು ಅಲ್ಲೇನ ಮಾತಾಡ್ಕತ್ತಿದ್ರಿ ಮಾತಾಡ್ಕೊಂಡ ಅದಕ್ಕೆ ನೀವು ಬಂದು ಸೈಲೆಂಟ್ ಆಗಿ ಮಲಿಕಂಡ್ಮೇಲೆ ಅವನು ಯಾಕೆ ಇದು ಮಾಡ್ಕೊತಾನೆ ಅವ್ರು ಈ ಥರ ಮಾತು